ಎಸ್ ಸುರೇಶ್ ಅವರು ವಿ ವಿ ಸಿ ವಾಹಿನಿ ಕಚೇರಿಗೆ ಬಂದು ಅವತ್ತು ಪ್ರಸಾರ ಮಾಡಿದ ಸುದ್ದಿಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಬಟ್ ಅವತ್ತು ನಾವೇನ್ ಸುದ್ದಿ ಮಾಡಿದ್ವಿ, ಅವತ್ತೇನು ನಾನು ಮಾತನಾಡಿದ್ದೆ, ಇವತ್ತು ಕೂಡ ಅದಕ್ಕೆ ಬದ್ಧನಾಗಿದ್ದೀನಿ, ಇವತ್ತೂ ಅದೇ ವಾದವನ್ನ ನಾನು ಪ್ರತಿಪಾದಿಸ್ತೀನಿ. ಬಟ್ ಸುರೇಶ್ ಅವರ ಸ್ಪಷ್ಟನೆ, ನಾವು ಅವತ್ತಲ್ಲಿ ಯಾಕೆ ಹೋಗಿದ್ವಿ, ನೀವು ಒಂದ್ ಸೈಡ್ ತಿಳ್ಕೊಂಡು ಮಾಡ್ ಮಾಡಿಲ್ಲ, ನೀವು ಯಾಕಾರು ಹೋಗಿರಿ, ಹೋಗಿರೋ ಉದ್ದೇಶ ಒಂದೇ ಅಲ್ವೇ, ವಾಪಸ್ ತಗೊಳ್ಳಿ ಅಂತ ಹೇಳಕ್ ಹೋಗಿದ್ದೀರಿ. ಈ ಸಂದರ್ಭದಲ್ಲಿ ಏನ್ ನಡೀತು ಗೊತ್ತಾ? ಏನ್ ನಡೀತು? ಮೇಡಮ್ ಕಾಫಿ ಟೀ ತಂದು ಕೊಟ್ರು, ಕುಡಿದ್ರಿ, ಅದಕ್ಕೊಂದಿಷ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ. ಬಟ್ ನಾನು ಅವತ್ತು ಹೇಳಿದದೇ, ದಸರಾ ಉದ್ಘಾಟನೆಗೆ ನನ್ನನ್ನು ಆಯ್ಕೆ ಮಾಡಿ ಅಂತ ಬಾನುಮುಷ್ತಾಕ್ ಅವರು ಅರ್ಜಿ ಸಲ್ಲಿಸಿರ್ಲಿಲ್ಲ. ನಮ್ಮ ಹಾಸನ ಜಿಲ್ಲೆಯ ಓರ್ವ ಸಾಹಿತಿಗೆ ದಸರಾ ಉದ್ಘಾಟನೆಗೆ ಅವಕಾಶ ಬಂದಿರೋದನ್ನ ನಾನು ಸ್ವಾಗತ ಮಾಡ್ತೀನಿ, ಖಂಡಿತವಾಗಿಯೂ ಸ್ವಾಗತ ಮಾಡ್ತೀನಿ. ನಾನು ಅವರ ಜಾತಿ, ಧರ್ಮ ಮತ್ತೊಂದು ಇನ್ನೊಂದು ನೋಡ್ತಾ ಇಲ್ಲ, ಬದಲಾಗಿ ನನ್ನ ಜಿಲ್ಲೆಯ ಸಾಹಿತಿ ಅನ್ನೋ ಕಾರಣಕ್ಕೆ ನನಗೆ ಹೆಮ್ಮೆ ಇದೆ. ಹಾಗಾಗಿ ನಾನು ಅವತ್ತೇನ್ ಹೇಳ್ದೆ ಇವತ್ತು ಅದಕ್ಕೆ ಸ್ಟ್ಯಾಂಡ್ ಆಗ್ತಾ ಇದ್ದೀವಿ. ಆ್ಯಂಡ್ ಕೆಲವರು ಕೆಟ್ಟ ಕೆಟ್ಟ ಕಮೆಂಟ್ ಹಾಕ್ಸ್ತಾ ಇದ್ದ ಹಾಕ್ತಾ ಇದ್ದಾರೆ, ಮತ್ತೊಂದು ಇನ್ನೊಂದು ಫೈನ್. ಯಾರು ಕಮೆಂಟ್ ಹಾಕ್ತಾ ಇದ್ದಾರೆ ಅವ್ರ ವಿರುದ್ಧ ನೀವು ಕಂಪ್ಲೇಂಟ್ ಕೊಡಿ, ಕ್ರಮ ತಗೊಳ್ಳಿ ಅಂತ ಹೇಳಿ. ಯಾರು ಯಾರಿಗೇ ಆಗಲಿ, ನೀವ್ ಹೆಂಗೆ ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯದಡಿ ನಿಮ್ಮ ಆಲೋಚನೆಗಳನ್ನ ವ್ಯಕ್ತಪಡಿಸ್ತೀರೋ ಹಂಗೆ ಕಮೆಂಟ್ ಅವ್ರಿಗೂ ಕೂಡ ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅನ್ವಯ ಅವರ ಆಲೋಚನೆಗಳನ್ನ ವ್ಯಕ್ತಪಡಿಸೋಕೆ ಅವಕಾಶ ಇದೆ. ಆದರೆ ಆ ವ್ಯಕ್ತಪಡಿಸುವ ದಾಟಿ ಸರಿಯಾಗಿರಬೇಕು ಅಲ್ವೇ? ಕೆಟ್ಟ ಕೆಟ್ಟದ ಕಮೆಂಟ್ ಹಾಕಿಬಿಟ್ರೆ, ನೀವು ಯಾವ್ದೋ ವಿಷಯ ತಗೊಂಡೋಗಿ ಏನೇನೋ ಕಮೆಂಟ್ ಹಾಕಿಬಿಟ್ರೆ ಅದನ್ನ ಯಾರು ಒಪ್ಕೊಳಕ್ಕಾಗೋದಿಲ್ಲ, ಹೆಂಗ್ ಒಪ್ಕೊಂಡ್ಬಿಡ್ಬೇಕು? ಹಂಗಾಗಿ ಯಾರ ಹತ್ರ ಕೆಟ್ಟ ಕಮೆಂಟ್ ಹಾಕ್ತಾರೆ ಅವ್ರ ವಿರುದ್ಧ ದಯವಿಟ್ಟು ಕ್ರಮ ತಗೊಳ್ಳಿ ಅಂತ ಒಂದು ಮನವಿ ಪೊಲೀಸರಿಗೆ ದೂರ್ ಕೊಡಿ, ಕ್ರಮ ತೆಗೆದುಕೊಳ್ಳಿ. ಮತ್ತೊಂದು ಬಾನುಮುಷ್ತಾಕ್ ಅವರ ಆಯ್ಕೆ ವಿಚಾರವಾಗಿ ಅವತ್ತು ಮನೆಗೆ ಹೋಗಿದ್ವಿ, ನಮ್ಗಿರೋ ಡೌಟ್ ಕ್ಲಾರಿಫಿಕೇಶನ್ ತಗೊಂಡ್ವಿ, ಮತ್ತೊಂದು ಇನ್ನೊಂದು ಫೈನ್. ಬಟ್ ನೀವ್ ಹೆಂಗೆ ಅವರ ಆಯ್ಕೆಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀರೋ ಅದು ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವೋ, ಹಾಗೆ ದಸರಾ ಉದ್ಘಾಟನೆಗೆ ಬಂದಿರೋ ಆಹ್ವಾನವನ್ನ ಸ್ವೀಕರಿಸಬೇಕೋ ಬೇಡವೋ ಅಂತಕ್ಕಂಥದ್ದು ಬಾನುಮುಷ್ತಾಕ್ ಅವರ ವೈಯಕ್ತಿಕ ನಿಲುವು. ಅದನ್ನ ಅವರ ಮನೆಗೆ ಹೋಗಿ ನೀವು ಅವರ ಸ್ವಂತ ನಿಲುವನ್ನ ತೆಗೆದುಕೊಳ್ಳೋದ್ರ ಮೇಲೆ ನೀವು ಒತ್ತಡ ಹಾಕಿ ಅವರ ಸ್ವ ಸ್ವಂತ ಏನು ನಿರ್ಧಾರಕ್ಕೆ ನೀವು ಒತ್ತಡ ಹಾಕ್ತೀರಿ, ತಗೊಂಬೇಡಿ ನೀವು ಇದನ್ನ ಅನ್ನೋದಾದ್ರೆ ಅದನ್ನ ಯಾರು ಒಪ್ಕೊಳಕ್ ರೆಡಿ ಇಲ್ಲ. ನಾನು ಯಾರೋ ಮಾತನಾಡ್ತಾ ಇದ್ದೆ ಮೊನ್ನೆ ಫೋನಲ್ಲಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ನಿಮ್ ಸುದ್ದಿ ಆದ್ಮೇಲೆನೆ, ಈ ಸುದ್ದಿ ಪ್ರಸಾರ ಆದ್ಮೇಲೆ ನನಗೆ ಯಾರೋ ನಮ್ಮ ಸ್ನೇಹಿತರು ಮಾತನಾಡ್ತಾ ಇದ್ರು, ಚರ್ಚೆ ಮಾಡ್ತಾ ಇದ್ವಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಆಗ ಅವ್ರು ಒಂದು ಪಾಯಿಂಟ್ ಹೇಳಿದ್ರು ನನಗೆ, ಅಲ್ಲ ಸರ್, ನಾಡ ಹಬ್ಬ ದಸರಾ ಅಂತಕ್ಕಂಥದ್ದು ಧಾರ್ಮಿಕ ಕಾರ್ಯಕ್ರಮನೋ ಮತ್ತೊಂದೋ ಇನ್ನೊಂದೋ ಇವತ್ತಿ ಚರ್ಚೆ ನಡೀತಾ ಇದೆ. ಬಟ್ ಹಿಂದೆ ನಿಸಾರ್ ಮಹಮ್ಮದ್ ಅವ್ರನ್ನ ಆಯ್ಕೆ ಮಾಡಿದಾಗ ಈ ಚರ್ಚೆ ನಡೀಲೇ ಇಲ್ಲ. ಈ ಹಿಂದೆ ಮಿರ್ಜಾ ಇಸ್ಮಾಯಿಲ್ ಅವರೇ ಆನೆ ಮೇಲೆ ಹೋಗ್ತಾ ಇದ್ರು, ಇತಿಹಾಸದಲ್ಲಿ ನಾವು ಓದಿದೀವಿ ಸರ್. ಬಟ್ ಅದನ್ನ ಯಾರು ಇವತ್ತು ಮಾತನಾಡೋದೇ ಇಲ್ಲ. ಕೇವಲ ಯಾವುದೋ ಒಂದು ಕಾರಣಕ್ಕೆ ಒಂದು ಸಮುದಾಯವನ್ನ ಟೀಕೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಇವೆಲ್ಲ ಇವತ್ತು ಉಟ್ಕೊಂಡ್ಬಿಟ್ಟಿದಾವಲ್ಲ ಸರ್ ಅಂತ ಹೇಳ್ತಾ ಇದ್ರು. ಮುಂದುವರೆದವ್ರು ಒಂದು ಪಾಯಿಂಟ್ ಹೇಳಿದ್ರು, ಇದು ಧಾರ್ಮಿಕ ಆಚರಣೆ ಎನ್ನುವುದಾದರೆ ಇದನ್ನ ನಡೆಸ್ತಾ ಇರ್ತಕ್ಕಂಥದ್ದು ಸರ್ಕಾರ ನಡೆಸ್ತಾ ಇರ್ತಕ್ಕಂಥದ್ದು ನಾಡ ಹಬ್ಬ ಎನ್ನುವ ಹೆಸರಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅಂತ ನಾವ್ ಹೇಳ್ತೀವಿ ನಾಡಗೀತೆಯಲ್ಲಿ. ಹಂಗಾದ್ಮೇಲೆ ನಾಡ ಹಬ್ಬ ದಸರಾವನ್ನ ಬಾನುಮುಷ್ತಾಕ್ ಅವರು ಉದ್ಘಾಟನೆ ಮಾಡೋದ್ರಲ್ಲಿ ತಪ್ಪೇನಿದೆ? ಬಾನುಮುಷ್ತಾಕ್ ಅವರನ್ನ ದಸರಾಗೆ ಟೇಪ್ ಕಟ್ ಮಾಡಕ್ಕೆ ಚಾಲನೆ ಕೊಟ್ಟ ಕರೆದಿದ್ದಾರೆ. ಧಾರ್ಮಿಕ ಆಚರಣೆಗಳನ್ನ ಅರಮನೆಯ ಪುರೋಹಿತರಿರ್ತಾರೆ, ಅವ್ರು ಧಾರ್ಮಿಕ ಆಚರಣೆಗಳು ಮಾಡ್ಕೊಳ್ತಾರೆ. ಬಾನುಮುಷ್ತಾಕ್ ಅವ್ರನ್ನ ಎಲ್ಲೂ ಕೂಡ ಪೂಜೆ ಮಾಡಕ್ಕೆ ನೇಮಕ ಮಾಡಿಲ್ಲ. ಬಾನುಮುಷ್ತಾಕ್ ಅವ್ರನ್ನ ಎಲ್ಲೂ ಕೂಡ ಧಾರ್ಮಿಕ ಆಚರಣೆಗಳ ವಿಧಿವಿಧಾನವನ್ನ ನೆರವೇರಿಸಲಿಕ್ಕೆ ಆಯ್ಕೆ ಮಾಡಿಲ್ಲ. ದಸರಾ ಅಂತಕ್ಕಂಥ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ಲಿಕ್ಕೆ, ನಾಡ ಹಬ್ಬ ಉದ್ಘಾಟನೆ ಮಾಡ್ಲಿಕ್ಕೆ, ಸರ್ಕಾರಿ ಕಾರ್ಯಕ್ರಮ ಉದ್ಘಾಟನೆ ಮಾಡ್ಲಿಕ್ಕೆ ಆಯ್ಕೆ ಮಾಡಿದ್ದಾರೆ. ಹಂಗಾಗಿ ಅವ್ರ ಮನೆಗೆ ಹೋಗ್ಬಿಟ್ಟು ಅವರ ನಿರ್ಧಾರಗಳನ್ನ ನೀವು ಇಂಥದೇ ನಿರ್ಧಾರ ತಗೊಬೇಕು, ಹಿಂದೆ ಸರಿಬೇಕು ಅಂತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಸಾರ್ ಅಂತ ಯಾರೋ ಪ್ರಶ್ನೆ ಮಾಡ್ತಾ ಇದ್ರು. ವ್ಯಾಲಿಡ್ ಇಲ್ವಾ ಪಾಯಿಂಟ್? ಫೈನ್. ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯದಡಿ ನಿಮ್ಮ ನಿರ್ಧಾರಗಳನ್ನ ನೀವು ಹೇಳಿ, ಇನ್ನೂ ಹತ್ತು ನಿರ್ಧಾರಗಳಿದ್ರೆ ಹೇಳಿ, ಪ್ರಕಟ ಮಾಡ್ತೀವಿ. ಆದರೆ ಅವ್ರ ಮನೆಗೆ ಹೋಗಿ ಒಬ್ಬ ಸಾಹಿತಿಗೆ ಅವಮಾನ ಮಾಡೋದನ್ನ ನಾನು ಅವತ್ತು ಖಂಡಿಸಿದ್ದೀನಿ, ಇವತ್ತು ಖಂಡಿಸ್ತೀನಿ. ಬಟ್ ಪತ್ರಿಕಾ ಧರ್ಮದ ಅನ್ವಯ ನೀವು ನನ್ನ ಕಚೇರಿಗೆ ಬಂದು ನೀವೇನು ಹೇಳಿದ್ದೀರೋ ಅದನ್ನು ಯಥಾವತ್ತಾಗಿ ಪ್ರಸಾರ ಮಾಡ್ತಾ ಇದ್ದೀವಿ. ಸುರೇಶ್ ಅವರ ಸ್ಪಷ್ಟನೆ ಏನು ಅದನ್ನು ಕೂಡ ನೋಡ್ಕೊಂಬನ್ನಿ.
ಏನು ವಿಚಾರಪ್ಪ ಅಂತ ಅಂದರೆ, ಈಗ ಮೊನ್ನೆ ನಾವು ಏನು ದಸರಾ ಉದ್ಘಾಟನೆಗೆ ಸರ್ಕಾರ ಆಯ್ಕೆ ಮಾಡಿತ್ತು ಬಾನು ಮುಸ್ತಾಕ್ರವರನ್ನು, ಅದರ ಪರ ವಿರೋಧ ಏನಂದಷ್ಟು ಚರ್ಚೆಗಳು ನಡೀತಾ ಇದ್ದೋ ಆ ವಿಚಾರವಾಗಿ ನಾವೊಂದು ಆಲೋಚನೆ ಮಾಡಿದ್ವಿ. ಏನು ಅಂತಂದರೆ, ಈ ಅವ್ರಿಗೆ ಏನು ಸರ್ಕಾರ ಆಯ್ಕೆ ಮಾಡಿದೆ, ಈಗ ಬೇಕು ಬೇಡ ಬೇಕು ಬೇಡ ಅನ್ನೋ ಈ ಚರ್ಚೆಯಲ್ಲಿ ಎಲ್ಲ ಮೀಡಿಯಾಗಳಲ್ಲೂ ಭಾಳ ಸಂಘರ್ಷದ ರೀತಿಯಲ್ಲಿ ನಡೀತಾ ಇರೋದ್ರಿಂದ ನಾವೊಂದು ಯೋಚನೆ ಮಾಡಿದ್ವಿ, ಒಂದು ಪ್ರೆಸ್ ಮೀಟನ್ನು ಮಾಡಿ, ಅಂದರೆ ಭಾಳ ನಯವಾಗಿ ಪ್ರೀತಿ ಗೌರವದಿಂದ ಅವರೇ ಈ ಉದ್ಘಾಟನೆಯಿಂದ ಹಿಂದೆ ಸರಿದ್ರೆ ಅವ್ರಿಗೂ ಗೌರವ ಇರುತ್ತೆ ಮತ್ತು ಈ ಸಂಘರ್ಷಗಳೆಲ್ಲ ನಿಲ್ಲುತ್ತೆ ಅನ್ನೋ ಉದ್ದೇಶದಿಂದ ಪ್ರೆಸ್ ಮೀಟನ್ನು ಮಾಡಿ ಮತ್ತು ಜೊತೆಗೆ ಅವ್ರ ಮನೆಗೂ ಹೋಗಿ ನಾವು ಒಂದು ಮನವಿನ ಕೊಟ್ಟು ಬಂದ್ವಿ. ಆ ಮನವಿ ಕೊಟ್ಟಾಗ ಅವರು ಭಾಳ ಸಕಾರಾತ್ಮಕವಾಗಿ ಸ್ಪಂದಿಸಿ ಒಂದು ಮೂವತ್ತು ನಲವತ್ತು ನಿಮಿಷ ನಮ್ಮ ಜೊತೆ ಚರ್ಚೆಗಳನ್ನ ಮಾಡಿದ್ರು. ಆಗ ಏನೇನು ನಡೀತು ಅಲ್ಲಿ ಅಂತ ಅಂದರೆ, ನಮ್ಮ ಪ್ರಶ್ನೆ ಇದ್ದಿದ್ದು ಇದೇನೆ, ನೀವು ಯಾಕೆ ಕನ್ನಡಾಂಬ ಭುವನೇಶ್ವರಿ ವಿರುದ್ಧ ಮಾತಾಡಿದ್ರಿ ಅಂತ ಒಂದು. ಅದಕ್ಕೆ ಅವರು ಸಮಜಾಯಿಷಿ ನೀಡಿದ್ರು, ಅದು ಈ ಥರ ವಿಚಾರ ಅಲ್ಲ, ನನ್ನ ಬೇರೆ ಯಾವುದೋ ಒಂದು ಸಮ್ಮೇಳನದಲ್ಲಿ ನಮ್ಮನ್ನು ಹೊರಗಿಟ್ಟಿದ್ರು ಯಾರೋ ಅವ ಆಗಿನ ಅಧ್ಯಕ್ಷರು, ಆ ವಿಚಾರವಾಗಿ ನಾನು ಇನ್ನೊಂದು ಸಮ್ಮೇಳನದಲ್ಲಿ ಮಾತಾಡಿದೆ, ಆದರೆ ಮೆನ್ಷನ್ ಮಾಡಿರಲಿಲ್ಲ ಅದನ್ನ ಈ ಊರಲ್ಲಿ ಅಂತ, ಆದ್ದರಿಂದ ಈ ಥರ ಜನರಿಗೆ ಬೇರೆ ರೀತಿಯಲ್ಲಿ ಹೋಗ್ತಾ ಇದೆ ಅಂತ ಅಲ್ಲಿ ಒಂದಷ್ಟು ಮಾತಾಡಿದ್ರು. ಆಗ ನಮ್ಮ ಪ್ರಶ್ನೆ ಉದ್ಭವ ಆಗಿದ್ದೇನು ಅಂತಂದರೆ, ಮೇಡಮ್ ನೀವು ಹೀಗೆ ಹೇಳಿದ್ದೀರಾ, ಜನ ವಿರೋಧ ಮಾಡ್ತಿದ್ದಾರೆ, ನಾಳೆ ನೀವು ಮ ಕನ್ನಡಾಂಬೆನ ಹಳದಿ ಕುಂಕುಮದ ಲೇಪನ ಮಾಡಿ ಭುವನೇಶ್ವರಿ ಮಾಡಿದ್ರಿ ಅಂತ ಹೇಳ್ತೀರಲ್ಲ, ಅದೇ ರೀತಿಯಲ್ಲಿ ಅಂಬಾರಿ ಈ ರಾಜರು ಕೂರ್ತಿದ್ರು, ಅದ್ರ ಮೇಲೆ ನೀವು ಚಾಮುಂಡಿ ಮೂರ್ತಿನ ಇಟ್ಟು ಚಾಮುಂಡೇಶ್ವರಿ ಅಂತ ಮಾಡಿದ್ದೀರಾ, ನಾನೆಲ್ಲಿ ಹೋಗಲಿ, ನಾನೆಲ್ಲಿ ಉದ್ಘಾಟನೆ ಮಾಡಲಿ ಅಂತ ಪ್ರಶ್ನೆ ಮಾಡಿದ್ರೆ ಆಗೇನಾಗುತ್ತೆ ಈ ದಸರಾದ ಸಂಭ್ರಮ ಅಂತ ಕೇಳಿದೆ. ಅದಕ್ಕೆ ಇಲ್ಲ, ನಾವು ಏನು ಹಿಂದಿನವರು ನಡೆಸ್ಕೊಂಬಂದಿದ್ದಾರೆ ಅದೇ ರೀತಿಯಲ್ಲಿ ಶಾಸ್ತ್ರೋಕ್ತವಾಗಿ ನಾನು ಮಾಡಿಕೊಡ್ತೀನಿ ಅಂತ ಭರವಸೆನ ನೀಡಿದ್ರು. ಇದು ಎಲ್ಲ ಮೀಡಿಯಾಗಳಲ್ಲೂ ಬಂತು. ಅದೇ ರೀತಿ ನಿಮ್ಮ ವಿ ವಿ ಸಿ ಭಾಳ ಪಾಪ್ಯುಲರ್ ಆಗಿರೋದ್ರಿಂದ, ಅಂದರೆ ಹಾಸನ ಜಿಲ್ಲೆಯಲ್ಲಿ ನಿಮ್ಮದು ವಿ ವಿ ಸಿ ಅಂತಂದರೆ ಭಾಳಷ್ಟು ಜನ ವ್ಯೂವರ್ಸ್ ಇರೋದ್ರಿಂದ ಅಲ್ಲೂ ಈ ಸುದ್ದಿ ಪ್ರಚಾರ ಆಯಿತು. ಆ ಪ್ರಸಾರದಲ್ಲಿ ಒಂದಷ್ಟು ಕಾಮೆಂಟ್ಸ್ಗಳು ಪರ ವಿರೋಧಗಳು ನಡೀತಿದ್ದಾವೆ. ಆದರೆ ನಿಮ್ಮ ಸ್ವಾಗತವರು ಏನು ಬರೆದಿದ್ರು, ಅದು ವಿಚಾರ ಮಾತಾಡಿದರು, ಅದರಲ್ಲಿ ಒಂದಷ್ಟು ಏನೇನೋ ಬೇರೆ ಇತ್ತು ಅಂತೇಳಿ ಅವರನ್ನು ನಾವು ನೇರವಾಗಿ ಭೇಟಿ ಮಾಡಿ, ಯಾಕೆಂದರೆ ಅವರು ಭಾಳ ವಸ್ತುನಿಷ್ಠವಾಗಿ ಬರೀತಾರೆ, ನಿಮ್ಮ ಮಾತಾಡ್ತಾರೆ ನ್ಯೂಸ್ಗಳಲ್ಲಿ. ಆ ಉದ್ದೇಶದಿಂದ ನಾವು ಅವರನ್ನು ನೇರವಾಗಿ ಭೇಟಿ ಮಾಡಿದ್ವಿ. ಇಲ್ಲ ಸರ್, ನಿಮಗೆ ಗೊತ್ತಿಲ್ಲ, ಅಲ್ಲಿ ಬೇರೆ ಏನೋ ವಿಚಾರ ನಡೀತು, ನೀವು ಭೇಟಿನೇ ಮಾಡ್ದೇ ಅವರನ್ನು ಅಲ್ಲಿ ಏನು ನಡೀತು ಅಂತ ಗೊತ್ತಿಲ್ಲದೇ ನೀವು ಈ ಥರ ಬರೆದಾಗ ಏನಾಗುತ್ತೆ, ನಮ್ಮ ಉದ್ದೇಶ ಇದ್ದಿದ್ದು ಈ ಸಂಘರ್ಷಗಳನ್ನು ತಣ್ಣಗೆ ಮಾಡಬೇಕು ಅಂತಂದರೆ, ನಾಳೆ ನೋಡಿ ಯಾರೋ ಕೋರ್ಟ್ಗೆ ಹೋಗಿದ್ದಾರೆ ಪ್ರತಾಪ್ ಸಿಂಹನವರು, ಮತ್ತು ನಾಳೆ ಇನ್ಯಾರೋ ಪ್ರತಿಭಟನೆ ಮಾಡ್ತಾರೆ, ಇನ್ನೊಬ್ಬರು ಅಲ್ಲೆಲ್ಲೋ ಚಾಮುಂಡಿ ಬೆಟ್ಟದಲ್ಲಿ ಚಲೋ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟೊಂದು ಸಂಘರ್ಷಗಳ ನಡುವೆ ಅವರು ಉದ್ಘಾಟನೆ ಮಾಡಿದ್ರೆ, ಮತ್ತು ಜೊತೆಗೆ ಅವರ ಸ್ವಧರ್ಮೀಯರು ಅವರ ವಿರುದ್ಧ ಇದ್ದಾರೆ, ಇಷ್ಟೆಲ್ಲ ನಡೆದು ಅವರು ಉದ್ಘಾಟನೆ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ ಅನ್ನೋ ದೃಷ್ಟಿಯಿಂದ ಅವ್ರಿಗೂ ಒಂದು ಗೌರವ ಸಿಗುತ್ತೆ. ಹಿಂದೆ ಅಂದರೆ ಈ ಉದ್ಘಾಟನೆ ಹಿಂದೆ ಹೋದರೆ ಒಂದು ತ್ಯಾಗದ ಮನೋಭಾವನದಿಂದ ಜನನೂ ಭಾಳ ಇಷ್ಟಪಡ್ತಾರೆ ಅನ್ನೋ ದೃಷ್ಟಿಯಿಂದ ಒಂದಷ್ಟನ್ನು ಹೇಳಿದ್ವಿ. ಹಾಗಾಗಿ ನನ್ನಲ್ಲಿ ನಾನು ಈಗೇನು ಮನವಿ ಮಾಡ್ತಾಯಿದ್ದೀನಿ ಅಂತಂದರೆ, ಅಲ್ಲಿ ಏನು ನಡೀತು, ನಾವು ಯಾವ ರೀತಿ ಬಾನು ಮುಷ್ತಾಕ್ ಅವ್ರ ಮನೇಲಿ ಮಾತಾಡಿದ್ವಿ, ಆ ವಿಚಾರವನ್ನು ಅವರು ಅಂದರೆ ವೀಡಿಯೋ ಮಾಡೋಕ್ಕೆ ಬೇಡ ಅಂತ ಹೇಳಿದ್ರಿಂದ ನಾವು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಸತ್ಯ ನಮಗೆ ಅವ್ರಿಗೆ ಗೊತ್ತಿತ್ತು, ನಾವು ಅದನ್ನೇ ಬೇರೆ ಹೊರಗಡೆ ಬಂದು ಹೇಳಿದ್ದೀವಿ. ಹಾಗಾಗಿ ಈ ನಿಮ್ಮ ಏನು ವಿ ವಿ ಸಿ ಚಾನಲ್ನಲ್ಲಿ ಜಾಸ್ತಿ ಜನ ಇರೋದ್ರಿಂದ ವ್ಯೂವರ್ಸು, ದಯವಿಟ್ಟು ಇದನ್ನು ವಿರೋಧ ಅಂತನೋ, ಮತ್ತು ಯಾರೋ ಹೇಳ್ತಾರೆ ಅಲ್ಲಿ ವಸೂಲಿ ಮಾಡೋಕೆ ಹೋಗಿದ್ರು ಅವರು ಅಂತ ಯಾರೋ ಒಬ್ಬ ಕಾಮೆಂಟ್ ಹಾಕಿದ್ದಾನೆ, ಈ ಥರದವೆಲ್ಲ ದಯವಿಟ್ಟು ಮಾಡಬೇಡಿ. ನಮ್ಮದು ನಮ್ಮ ಜಿಲ್ಲೆ, ನಮ್ಮ ಜಿಲ್ಲೆಯ ಒಬ್ಬ ಹೆಣ್ಣುಮಗಳು ಆಯ್ಕೆ ಮಾಡಿದ್ದಾರೆ, ಅದೆಲ್ಲ ಒಂದು ದೃಷ್ಟಿ. ಆದರೆ ಅವ್ರ ಕಡೆಯಿಂದನೇ ಒಂದಷ್ಟು ತಪ್ಪುಗಳಾಗಿರೋದ್ರಿಂದ, ಜನ ವಿರೋಧ ಮಾಡ್ತಾ ಇರೋದ್ರಿಂದ, ಈ ವಿರೋಧಕ್ಕೆ ಅವರು ಸರಿಯಾದ ರೀತಿಯಲ್ಲಿ ಸಮಜಾಯಿಷಿ ಕೊಡದೇ ಇರೋದ್ರಿಂದ, ಅದು ನಾನು ಕೇಳ್ತೀನಿ, ಬೇರೆಯವರು ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಅವ್ರ ಹತ್ರ ಸರಿಯಾದ ರೀತಿಯಲ್ಲಿ ಉತ್ತರ ಇರಲಿಲ್ಲ. ಆದರೆ ಅದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ಅವರು ಏನು ನಡೆಸ್ಕೊಡ್ತಾರೆ ನೀಟಾಗಿ ಅನ್ನೋದ್ರ ಮೇಲೆ ಇರೋದು. ಇವತ್ತು ಹೇಳಿದ್ದಾರೆ, ಯಾವುದೋ ಶಾಸ್ತ್ರೋಕ್ತವಾಗಿ ಮಾಡ್ಕೊಡ್ತೀವಿ, ಯಾವುದೇ ದ ಚಾಮುಂಡಿ ದೇವಸ್ಥಾನಕ್ಕೂ ನಾನು ಹೋಗ್ತೀನಿ, ಆ ಥರ ಎಲ್ಲ ನಮ್ಮ ಹತ್ರ ಮಾತಾಡಿದ್ದಾರೆ. ಆ ರೀತಿ ಮಾಡಿದ್ರೆ ಸಂತೋಷ, ಇಲ್ಲ ಅಂತ ಅಂದರೆ ಅದು ಮುಂದಕ್ಕೆ ಏನು ಅಂತ ಅವತ್ತು ಗೊತ್ತಾಗುತ್ತೆ. ಆದರೆ ನಾನು ನಿಮ್ಮಲ್ಲಿ ಮನವಿ ಮಾಡೋದೇನು ಅಂತಂದರೆ, ವಿ ವಿ ಸಿ ನೋಡುವಂತಹ ಭಾಳಷ್ಟು ಸಾವಿರಾರು ಜನ ಏನು ವ್ಯೂವರ್ಸ್ ಇದ್ದೀರಾ, ನೀವು ಸತ್ಯ ಗೊತ್ತಿಲ್ಲದೇ ಕೆಟ್ಟ ಕೆಟ್ಟ ಕಾಮೆಂಟ್ನ ಹಾಕಬೇಡಿ ಅನ್ನೋದು ನನ್ನ ಮನವಿ.